ನಾನು ರಾಜ್ಯ ರಾಜಕೀಯಕ್ಕೆ ಬಂದು ಭಾಳ ಟೈಮೇ ಆಗೋಯ್ತು. ನಾನು ಹಿಂದೆ ಟಿ ವಿಗಳಿಗೆ ಕೊಟ್ಟಂಥ ಇಂಟರ್ವ್ಯೂ ಇರ್ಬೋದು, ಪಾಡ್ಕಾಸ್ಟ್ಗಳಿರ್ಬೋದು, ಎಲ್ಲದರಲ್ಲೂ ಸ್ಪಷ್ಟಪಡಿಸಿದ್ದೀನಿ. ಕೇಂದ್ರದಲ್ಲಿಲ್ಲ ಅಂದಮೇಲೆ ರಾಜ್ಯದಲ್ಲೇ ಇರಬೇಕಲ್ವ, ಅದ್ರ ಹೊರತಾಗಿ ಬೇರೆ ಯಾವುದಿಲ್ವಲ್ಲ. ಹಾಗಾಗಿ ರಾಜ್ಯ ರಾಜಕಾರಣದಲ್ಲಿದ್ದೀನಿ. ಎಷ್ಟೋ ಜನ ಇಡೀ ದೇಶದಲ್ಲಿ ಟಿಕೆಟ್ ವಂಚಿತರಿದ್ದಾರೆ. ನಮ್ಮಲ್ಲಿ ಮುನ್ನೂರ ಮೂರು ಜನ ಸಂಸದರಿದ್ವಿ ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿಯಿಂದ ಗೆದ್ದವರು. ಅದರಲ್ಲಿ ನಲವತ್ತ್ಮೂರು ಪರ್ಸೆಂಟಿಗೆ ಅಂದರೆ ನೂರ ಮೂವತ್ತೆರಡು ಜನಕ್ಕೆ ಟಿಕೆಟನ್ನು ಕೊಡಲಿಲ್ಲ. ಅವರಿಗೆ ರಾಜ್ಯ ಮಟ್ಟದಲ್ಲಿ ಯಾವ ರಾಜ್ಯಗಳಲ್ಲಿ ಈ ರೀತಿ ಟಿಕೆಟ್ ಪಡ್ಕೊಂಡಿರಲಿಲ್ಲ, ಅವರಿಗೆ ಅಸೆಂಬ್ಲಿನಲ್ಲಿ ಕಂಟೆಸ್ಟ್ ಮಾಡಲಿಕ್ಕೆ ಅವಕಾಶನ ಮಾಡಿಕೊಟ್ರು. ಡೆಲ್ಲಿನೇ ಹೇಳಬೇಕು ಅಂದರೆ ರಮೇಶ್ ಬಿದೂರಿ ಇರ್ಬೋದು ಅಥವಾ ಪ್ರವೇಶ್ ವರ್ಮಾ ಇರ್ಬೋದು, ಅವರಿಗೆ ಟಿಕೆಟ್ ಕೊಟ್ಟಿರಲಿಲ್ಲ ಲೋಕಸಭಾ ಚುನಾವಣೆಯಲ್ಲಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನನ್ನ ಜೊತೆನೇ ಅವರು ಸಂಸದರಾಗಿ ಬಂದವರು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕೊಡದೇ ಇದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡೆಲ್ಲಿ ಲೋಕಸಭೆ ಚುನಾವಣೆ ಬಂತು, ಅಲ್ಲ ಸಾರಿ ವಿಧಾನಸಭೆ ಚುನಾವಣೆ ಬಂತು. ಕೂಡಲೇ ಪ್ರವೇಶ್ ವರ್ಮಾ ಅವರು ಮತ್ತು ರಮೇಶ್ ಬಿದೂರಿ ಇಬ್ಬರಿಗೂ ಅವಕಾಶವನ್ನು ಮಾಡಿಕೊಟ್ರು. ರಮೇಶ್ ಬಿದೂರಿ ಅವರು ಸಣ್ಣ ಅಂತರದಲ್ಲಿ ಸೋತರು, ಪ್ರವೇಶ್ ವರ್ಮಾ ಅವರು ಗೆದ್ದು ಈಗ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದಾರೆ. ಹಾಗಾಗಿ ಕೇಂದ್ರ ಮಟ್ಟದಲ್ಲಿ ಜವಾಬ್ದಾರಿ ಇಲ್ಲ ಅಂದಾಗ ರಾಜ್ಯ ಮಟ್ಟದಲ್ಲಿ ಪಕ್ಷನೂ ಕೂಡ ಜವಾಬ್ದಾರಿಯನ್ನು ಕೊಡುತ್ತೆ. ಹಾಗಾಗಿ ನಾನು ಕೂಡ ರಾಜ್ಯ ಮಟ್ಟದಲ್ಲಿ ಹತ್ತು ಏನು ಇಲ್ಲಿ ಜನರ ಜೊತೆ ಇರಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಹಾಗೆ ಕೇಂದ್ರದಲ್ಲಿ ಹತ್ತು ವರ್ಷ ಸಂಸದನಾಗಿ ನನ್ನ ಶಕ್ತಿ ಮೀರಿ ಮಾಡುವಷ್ಟು ಕೆಲಸವನ್ನು ಮಾಡಿದ್ದೀನಿ. ಇನ್ನು ರಾಜ್ಯ ರಾಜಕಾರಣದಲ್ಲಿ ಇದ್ದೀನಿ ಅಂತೇಳಿ ಹೇಳಿ ಈ ಹಿಂದೆನೂ ಕೂಡ ಸ್ಪಷ್ಟಪಡಿಸಿದ್ದೀನಿ.
ಕ್ಷೇತ್ರ ಕ್ಷೇತ್ರ ಯಾವ ಸರ್? ಚಾಮರಾಜ ಕ್ಷೇತ್ರ ಅಂತ ಹೇಳುವಂಥದ್ದು ಮೊನ್ನೆ ಹೇಳಿಕೆ ಬಂತು.
ನೋಡಿ, ಬಹಳ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ. ನಾನು ಮೈಸೂರಲ್ಲೇ ವಾಸ ಮಾಡೋದು, ಮೈಸೂರಲ್ಲೇ ಇರೋದು. ಕೊಡಗು ಮತ್ತು ಮೈಸೂರಿನ ಸಂಸದನಾಗಿದ್ದಾಗ ಇಲ್ಲಿ ಬರ್ತಿದ್ದೆ, ಕೆಲಸ ಕಾರ್ಯ ಮುಗಿಸ್ತಿದ್ದೆ, ವಾಪಸ್ ಮೈಸೂರಿಗೆ ಹೋಗ್ತಿದ್ದೆ. ಮೈಸೂರಿನಲ್ಲಿ ಬಿ ಜೆ ಪಿ ಮತ್ತು ಇವತ್ತು ಇಡೀ ರಾಜ್ಯದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಕೂಟ ಇದೆ. ಮೈಸೂರಿನಲ್ಲಿ ನಾನು ಚಾಮರಾಜ ಕ್ಷೇತ್ರ ಇವತ್ತು ಕಾಂಗ್ರೆಸ್ಸಿನ ಹಿಡಿತದಲ್ಲಿದೆ. ಅಲ್ಲಿ ಅತಿ ಹೆಚ್ಚು ವಿದ್ಯಾವಂತರು, ಬುದ್ಧಿವಂತರು, ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳು, ಅತಿ ಹೆಚ್ಚು ಕೆಲಸ ಅಂದರೆ ಸ್ಯಾಲ್ರಿಡ್ ಎಂಪ್ಲಾಯೀಸು ಇರುವಂಥ ಕ್ಷೇತ್ರ, ಪ್ರಜ್ಞಾವಂತರು ಇರುವಂಥ ಕ್ಷೇತ್ರ. ಕರ್ನಾಟಕದ ಪಾಲಿಗೆ ಬೆಂಗಳೂರು ಸೌತನ್ನು ಯಾವ ರೀತಿಯಲ್ಲಿ ವಿದ್ಯಾವಂತರ ಲೋಕಸಭಾ ಕ್ಷೇತ್ರ ಅಂತ ಹೇಳ್ತಾರೋ, ವಿಧಾನಸಭೆ ಬಂದರೆ ಬೆಂಗಳೂರು ಸೌತ್ ಥರನೇ ಚಾಮರಾಜನು ಕೂಡ ವಿದ್ಯಾವಂತರ ಕ್ಷೇತ್ರ. ಹಾಗಾಗಿಯೇ ನಾನು ಕೂಡ ಅಲ್ಲಿಯ ಒಬ್ಬ ಆಕಾಂಕ್ಷಿ ಅಂತ ಹೇಳಿದ್ದೀನಿ ಅಷ್ಟೆ. ಅವು ನನ್ನ ಓದುಗ ನನ್ನ ಓದುಗ ಅಭಿಮಾನಿಗಳು ಎಲ್ಲ ಕಡೆ ಇದ್ದಾರೆ. ನನ್ನನ್ನು ನನ್ನ ರಾಷ್ಟ್ರೀಯತೆಗೋಸ್ಕರವಾಗಿ, ಧಾರ್ಮಿಕ ವಿಚಾರಗಳಲ್ಲಿ ನಾನು ತೆಗೆದುಕೊಳ್ಳುವಂಥ ನಿಲುವುಗಳಿಗೋಸ್ಕರವಾಗಿ ಇಷ್ಟಪಡುವಂಥವ್ರು ಭಾಳಷ್ಟು ಜನ ಇದ್ದಾರೆ. ನಾನು ಹಾಗಾಗಿ ಅಂದರೆ ಎಲ್ಲ ಕಡೆಗೆ ಹೋಗಿ ನಿಲ್ಲಕ್ಕಾಗಲ್ಲ. ಹಾಗಾಗಿ ನಾನು ಭಾಳ ಸ್ಪಷ್ಟವಾಗಿ ನನ್ನ ಯೋಚನೆ, ನನ್ನ ಸ್ವಾಭಾವಿಕ ಆಯ್ಕೆ ಯಾವುದು ಅನ್ನೋದನ್ನು ಮೊನ್ನೆ ತಾನೇ ನಾನು ಸ್ಪಷ್ಟಪಡಿಸಿದ್ದೀನಿ. ನಾನು ಚಾಮರಾಜದಲ್ಲಿ ನಾನೊಬ್ಬ ಬಿ ಜೆ ಪಿಯ ಆಕಾಂಕ್ಷಿ ಅಂತ ಹೇಳಿದ್ದೀನಿ. ನೋಡಿ, ಈಗ ವ್ಯಕ್ತಿಯನ್ನು ಬಿಟ್ಬಿಟ್ಟು ಮಾತಾಡೋಣ, ಯಾರ್ದು ಹೆಸರು ಬೇಡ. ನಾನೊಬ್ಬ ಆಕಾಂಕ್ಷಿ ಅಂತ ಹೇಳಿದ್ದೀನಿ. ಆಕಾಂಕ್ಷಿಗೂ ಮತ್ತು ಅಭ್ಯರ್ಥಿ ಆಗೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಬಿ ಜೆ ಪಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಮನೆ ಮನೆಗೆ ಕರಪತ್ರ ಹಂಚುವಂತಹ, ಬ್ಯಾನರ್ ಬಂಟಿಂಗ್ ಕಟ್ಟುವಂತಹ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಕಾರ್ಯಕರ್ತ ಕೂಡ ಆಕಾಂಕ್ಷಿ ಆಗ್ಬೋದು. ಅಭ್ಯರ್ಥಿ ಯಾರು ಅನ್ನೋದನ್ನು ಪಕ್ಷ ನಿರ್ಧಾರ ಮಾಡುತ್ತೆ. ಇದು ಈ ಒಂದು ಆಕಾಂಕ್ಷಿಗೂ ಅಭ್ಯರ್ಥಿ ಇವೆರಡರ ಡಿಫ್ ಡಿಫ್ರೆನ್ಸು ಕನಿಷ್ಠ ವಿದ್ಯಾರ್ಹತೆ ಇರುವಂಥವ್ರಿಗೆ ಯಾರಿಗೆ ಬೇಕಾದರೂ ಅರ್ಥ ಆಗುತ್ತೆ. ಹಾಗೆ ಚಾಮರಾಜದಲ್ಲಿರುವಂತಹ ಪ್ರಜ್ಞಾವಂತ, ವಿದ್ಯಾವಂತ, ವಿಚಾರವಂತ ನಾಗರಿಕರಿಗೆ, ಮತದಾರರಿಗೆ ನಾನು ಏನು ಹೇಳಿದೆ ಅನ್ನೋದು ಅವರಿಗೆ ಬಹಳ ಸ್ಪಷ್ಟವಾಗಿ ಕ್ಲಿಯರಾಗಿ ಅರ್ಥ ಆಗಿದೆ. ನಾನೊಬ್ಬ ಆಕಾಂಕ್ಷಿ, ಅಭ್ಯರ್ಥಿ ಯಾರು ಅನ್ನೋದನ್ನು, ಯಾರು ಎಲ್ಲಿಗೆ ನಿಲ್ಲಬೇಕು ಅನ್ನೋದನ್ನು ಅದು ಪಕ್ಷ ತೀರ್ಮಾನ ಮಾಡುತ್ತೆ. ನಾನು ರಾಜ್ಯ ರಾಜಕೀಯಕ್ಕೆ ಬಂದು ಭಾಳ ಟೈಮೇ ಆಗೋಯ್ತು. ನಾನು ಹಿಂದೆ ಟಿ ವಿಗಳಿಗೆ ಕೊಟ್ಟಂಥ ಇಂಟರ್ವ್ಯೂ ಇರ್ಬೋದು, ಪಾಡ್ಕಾಸ್ಟ್ಗಳಿರ್ಬೋದು, ಎಲ್ಲದರಲ್ಲೂ ಸ್ಪಷ್ಟಪಡಿಸಿದ್ದೀನಿ. ಕೇಂದ್ರದಲ್ಲಿಲ್ಲ ಅಂದಮೇಲೆ ರಾಜ್ಯದಲ್ಲೇ ಇರಬೇಕಲ್ವ, ಅದ್ರ ಹೊರತಾಗಿ ಬೇರೆ ಯಾವುದಿಲ್ವಲ್ಲ. ಹಾಗಾಗಿ ರಾಜ್ಯ ರಾಜಕಾರಣದಲ್ಲಿದ್ದೀನಿ. ಎಷ್ಟೋ ಜನ ಇಡೀ ದೇಶದಲ್ಲಿ ಟಿಕೆಟ್ ವಂಚಿತರಿದ್ದಾರೆ. ನಮ್ಮಲ್ಲಿ ಮುನ್ನೂರ ಮೂರು ಜನ ಸಂಸದರಿದ್ವಿ ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿಯಿಂದ ಗೆದ್ದವರು. ಅದರಲ್ಲಿ ನಲವತ್ತ್ಮೂರು ಪರ್ಸೆಂಟಿಗೆ ಅಂದರೆ ನೂರ ಮೂವತ್ತೆರಡು ಜನಕ್ಕೆ ಟಿಕೆಟನ್ನು ಕೊಡಲಿಲ್ಲ. ಅವರಿಗೆ ರಾಜ್ಯ ಮಟ್ಟದಲ್ಲಿ ಯಾವ ರಾಜ್ಯಗಳಲ್ಲಿ ಈ ರೀತಿ ಟಿಕೆಟ್ ಪಡ್ಕೊಂಡಿರಲಿಲ್ಲ, ಅವರಿಗೆ ಅಸೆಂಬ್ಲಿನಲ್ಲಿ ಕಂಟೆಸ್ಟ್ ಮಾಡಲಿಕ್ಕೆ ಅವಕಾಶನ ಮಾಡಿಕೊಟ್ರು. ಡೆಲ್ಲಿನೇ ಹೇಳಬೇಕು ಅಂದರೆ ರಮೇಶ್ ಬಿದೂರಿ ಇರ್ಬೋದು ಅಥವಾ ಪ್ರವೇಶ್ ವರ್ಮಾ ಇರ್ಬೋದು, ಅವರಿಗೆ ಟಿಕೆಟ್ ಕೊಟ್ಟಿರಲಿಲ್ಲ ಲೋಕಸಭಾ ಚುನಾವಣೆಯಲ್ಲಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನನ್ನ ಜೊತೆನೇ ಅವರು ಸಂಸದರಾಗಿ ಬಂದವರು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕೊಡದೇ ಇದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡೆಲ್ಲಿ ಲೋಕಸಭೆ ಚುನಾವಣೆ ಬಂತು, ಅಲ್ಲ ಸಾರಿ ವಿಧಾನಸಭೆ ಚುನಾವಣೆ ಬಂತು. ಕೂಡಲೇ ಪ್ರವೇಶ್ ವರ್ಮಾ ಅವರು ಮತ್ತು ರಮೇಶ್ ಬಿದೂರಿ ಇಬ್ಬರಿಗೂ ಅವಕಾಶವನ್ನು ಮಾಡಿಕೊಟ್ರು. ರಮೇಶ್ ಬಿದೂರಿ ಅವರು ಸಣ್ಣ ಅಂತರದಲ್ಲಿ ಸೋತರು, ಪ್ರವೇಶ್ ವರ್ಮಾ ಅವರು ಗೆದ್ದು ಈಗ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದಾರೆ. ಹಾಗಾಗಿ ಕೇಂದ್ರ ಮಟ್ಟದಲ್ಲಿ ಜವಾಬ್ದಾರಿ ಇಲ್ಲ ಅಂದಾಗ ರಾಜ್ಯ ಮಟ್ಟದಲ್ಲಿ ಪಕ್ಷನೂ ಕೂಡ ಜವಾಬ್ದಾರಿಯನ್ನು ಕೊಡುತ್ತೆ. ಹಾಗಾಗಿ ನಾನು ಕೂಡ ರಾಜ್ಯ ಮಟ್ಟದಲ್ಲಿ ಹತ್ತು ಏನು ಇಲ್ಲಿ ಜನರ ಜೊತೆ ಇರಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಹಾಗೆ ಕೇಂದ್ರದಲ್ಲಿ ಹತ್ತು ವರ್ಷ ಸಂಸದನಾಗಿ ನನ್ನ ಶಕ್ತಿ ಮೀರಿ ಮಾಡುವಷ್ಟು ಕೆಲಸವನ್ನು ಮಾಡಿದ್ದೀನಿ. ಇನ್ನು ರಾಜ್ಯ ರಾಜಕಾರಣದಲ್ಲಿ ಇದ್ದೀನಿ ಅಂತೇಳಿ ಹೇಳಿ ಈ ಹಿಂದೆನೂ ಕೂಡ ಸ್ಪಷ್ಟಪಡಿಸಿದ್ದೀನಿ.
ಕ್ಷೇತ್ರ ಕ್ಷೇತ್ರ ಯಾವ ಸರ್? ಚಾಮರಾಜ ಕ್ಷೇತ್ರ ಅಂತ ಹೇಳುವಂಥದ್ದು ಮೊನ್ನೆ ಹೇಳಿಕೆ ಬಂತು.
ನೋಡಿ, ಬಹಳ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ. ನಾನು ಮೈಸೂರಲ್ಲೇ ವಾಸ ಮಾಡೋದು, ಮೈಸೂರಲ್ಲೇ ಇರೋದು. ಕೊಡಗು ಮತ್ತು ಮೈಸೂರಿನ ಸಂಸದನಾಗಿದ್ದಾಗ ಇಲ್ಲಿ ಬರ್ತಿದ್ದೆ, ಕೆಲಸ ಕಾರ್ಯ ಮುಗಿಸ್ತಿದ್ದೆ, ವಾಪಸ್ ಮೈಸೂರಿಗೆ ಹೋಗ್ತಿದ್ದೆ. ಮೈಸೂರಿನಲ್ಲಿ ಬಿ ಜೆ ಪಿ ಮತ್ತು ಇವತ್ತು ಇಡೀ ರಾಜ್ಯದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಕೂಟ ಇದೆ. ಮೈಸೂರಿನಲ್ಲಿ ನಾನು ಚಾಮರಾಜ ಕ್ಷೇತ್ರ ಇವತ್ತು ಕಾಂಗ್ರೆಸ್ಸಿನ ಹಿಡಿತದಲ್ಲಿದೆ. ಅಲ್ಲಿ ಅತಿ ಹೆಚ್ಚು ವಿದ್ಯಾವಂತರು, ಬುದ್ಧಿವಂತರು, ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳು, ಅತಿ ಹೆಚ್ಚು ಕೆಲಸ ಅಂದರೆ ಸ್ಯಾಲ್ರಿಡ್ ಎಂಪ್ಲಾಯೀಸು ಇರುವಂಥ ಕ್ಷೇತ್ರ, ಪ್ರಜ್ಞಾವಂತರು ಇರುವಂಥ ಕ್ಷೇತ್ರ. ಕರ್ನಾಟಕದ ಪಾಲಿಗೆ ಬೆಂಗಳೂರು ಸೌತನ್ನು ಯಾವ ರೀತಿಯಲ್ಲಿ ವಿದ್ಯಾವಂತರ ಲೋಕಸಭಾ ಕ್ಷೇತ್ರ ಅಂತ ಹೇಳ್ತಾರೋ, ವಿಧಾನಸಭೆ ಬಂದರೆ ಬೆಂಗಳೂರು ಸೌತ್ ಥರನೇ ಚಾಮರಾಜನು ಕೂಡ ವಿದ್ಯಾವಂತರ ಕ್ಷೇತ್ರ. ಹಾಗಾಗಿಯೇ ನಾನು ಕೂಡ ಅಲ್ಲಿಯ ಒಬ್ಬ ಆಕಾಂಕ್ಷಿ ಅಂತ ಹೇಳಿದ್ದೀನಿ ಅಷ್ಟೆ. ಅವು ನನ್ನ ಓದುಗ ನನ್ನ ಓದುಗ ಅಭಿಮಾನಿಗಳು ಎಲ್ಲ ಕಡೆ ಇದ್ದಾರೆ. ನನ್ನನ್ನು ನನ್ನ ರಾಷ್ಟ್ರೀಯತೆಗೋಸ್ಕರವಾಗಿ, ಧಾರ್ಮಿಕ ವಿಚಾರಗಳಲ್ಲಿ ನಾನು ತೆಗೆದುಕೊಳ್ಳುವಂಥ ನಿಲುವುಗಳಿಗೋಸ್ಕರವಾಗಿ ಇಷ್ಟಪಡುವಂಥವ್ರು ಭಾಳ ಜನ ಇದ್ದಾರೆ. ನಾನು ಹಾಗಾಗಿ ಅಂದರೆ ಎಲ್ಲ ಕಡೆಗೆ ಹೋಗಿ ನಿಲ್ಲಕ್ಕಾಗಲ್ಲ. ಹಾಗಾಗಿ ನಾನು ಭಾಳ ಸ್ಪಷ್ಟವಾಗಿ ನನ್ನ ಯೋಚನೆ, ನನ್ನ ಸ್ವಾಭಾವಿಕ ಆಯ್ಕೆ ಯಾವುದು ಅನ್ನೋದನ್ನು ಮೊನ್ನೆ ತಾನೇ ನಾನು ಸ್ಪಷ್ಟಪಡಿಸಿದ್ದೀನಿ. ನಾನು ಚಾಮರಾಜದಲ್ಲಿ ನಾನೊಬ್ಬ ಬಿ ಜೆ ಪಿಯ ಆಕಾಂಕ್ಷಿ ಅಂತ ಹೇಳಿದ್ದೀನಿ. ನೋಡಿ, ಈಗ ವ್ಯಕ್ತಿಯನ್ನು ಬಿಟ್ಬಿಟ್ಟು ಮಾತಾಡೋಣ, ಯಾರ್ದು ಹೆಸರು ಬೇಡ. ನಾನೊಬ್ಬ ಆಕಾಂಕ್ಷಿ ಅಂತ ಹೇಳಿದ್ದೀನಿ. ಆಕಾಂಕ್ಷಿಗೂ ಮತ್ತು ಅಭ್ಯರ್ಥಿ ಆಗೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಬಿ ಜೆ ಪಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಮನೆ ಮನೆಗೆ ಕರಪತ್ರ ಹಂಚುವಂತಹ, ಬ್ಯಾನರ್ ಬಂಟಿಂಗ್ ಕಟ್ಟುವಂತಹ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಕಾರ್ಯಕರ್ತ ಕೂಡ ಆಕಾಂಕ್ಷಿ ಆಗ್ಬೋದು. ಅಭ್ಯರ್ಥಿ ಯಾರು ಅನ್ನೋದನ್ನು ಪಕ್ಷ ನಿರ್ಧಾರ ಮಾಡುತ್ತೆ. ಇದು ಈ ಒಂದು ಆಕಾಂಕ್ಷಿಗೂ ಅಭ್ಯರ್ಥಿ ಇವೆರಡರ ಡಿಫ್ ಡಿಫ್ರೆನ್ಸು ಕನಿಷ್ಠ ವಿದ್ಯಾರ್ಹತೆ ಇರುವಂಥವ್ರಿಗೆ ಯಾರಿಗೆ ಬೇಕಾದರೂ ಅರ್ಥ ಆಗುತ್ತೆ. ಹಾಗೆ ಚಾಮರಾಜದಲ್ಲಿರುವಂತಹ ಪ್ರಜ್ಞಾವಂತ, ವಿದ್ಯಾವಂತ, ವಿಚಾರವಂತ ನಾಗರಿಕರಿಗೆ, ಮತದಾರರಿಗೆ ನಾನು ಏನು ಹೇಳಿದೆ ಅನ್ನೋದು ಅವರಿಗೆ ಬಹಳ ಸ್ಪಷ್ಟವಾಗಿ ಕ್ಲಿಯರಾಗಿ ಅರ್ಥ ಆಗಿದೆ. ನಾನೊಬ್ಬ ಆಕಾಂಕ್ಷಿ, ಅಭ್ಯರ್ಥಿ ಯಾರು ಅನ್ನೋದನ್ನು, ಯಾರು ಎಲ್ಲಿಗೆ ನಿಲ್ಲಬೇಕು ಅನ್ನೋದನ್ನು ಅದು ಪಕ್ಷ ತೀರ್ಮಾನ ಮಾಡುತ್ತೆ. Thank you.